ನಮಸ್ತೆ, HNC ಲೈವ್ಗೆ ಸ್ವಾಗತ. ಒಂದು ಕಡೆ modi ಸರ್ಕಾರ ಬೀಳ್ಸೋದಕ್ಕೆ ಪ್ರಯತ್ನಗಳು ನಡೀತಾ ಇದ್ದರೆ, ಇನ್ನೊಂದು ಕಡೆಗೆ 400 ಪಾರನೂ ಸುದ್ದಿ ಬರ್ತಾ ಇದೆ. ನೋಡಿ, modi PM ಆಗೋದೇ ಇಲ್ಲ ಅಂದರು, ಆದರೆ modi PM ಆದರು, ಸ್ಟ್ರಾಂಗಾಗಿ PM ಆದರು. ಈಗ ಹೊಸದಾಗಿ ಏನು ಶುರು ಮಾಡಿದ್ದಾರೆ ಅಂತೇಳಿದ್ರೆ, ಲಾಲು ಹೇಳ್ತಾ ಇದ್ರು, ಲಾಲು ಪ್ರಸಾದ್ ಯಾದವ್, ಆಗಸ್ಟಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಿ. ನೋಡಿ, ಯಾವುದನ್ನು ಬ್ರಿಟನ್ನು ಮತ್ತು ಅಮೇರಿಕಾ ಮಾಡೋಕ್ಕಾಗಲಿಲ್ಲ, ಅದನ್ನು ಮೋದಿಯವರು ಮಾಡಿ ತೋರಿಸಿದ್ರು. ಮೂರನೇ ಬಾರಿ ಸತತವಾಗಿ ಪ್ರಧಾನಮಂತ್ರಿಯಾಗಿ ಗೆದ್ದು ಬಂದರು. ಆದರೆ ಈ ಇಕೋಸಿಸ್ಟಮ್ ಏನಿದೆ, ಇದೇನು ಹೇಳ್ತಾರೆ, ಇಲ್ಲ ಇಲ್ಲ ಇದು ಮೋದಿಯವರ ನೈತಿಕ ಸೋಲು, 1/3 ಪ್ರೈಮ್ ಮಿನಿಸ್ಟ್ರು, ಈ ಸರ್ಕಾರ ಇರಲ್ಲ, ನಿತೀಶ್ ನಾಯ್ಡು ಹೆಗಲ ಮೇಲೆ ನಡಿಬೇಕು, ಅದು modi ಕೈಲಾಗಲ್ಲ. ಇದು ಹೇಗಿದೆ ಅಂತ ಹೇಳಿದ್ರೆ, ಈಗ ನೋಡಿ, ಮೊನ್ನೆ ವರ್ಲ್ಡ್ ಕಪ್ ಮುಗೀತು, ಈ ಫೈನಲಲ್ಲಿ ಸೌತ್ ಆಫ್ರಿಕಾ ಸೋತರು. ಅವರು ಹೇಳ್ದಂಗೆ ಇಂಡಿಯಾ ಗೆದ್ದಿರ್ಬೋದು, ಆದರೆ 250 ಹೊಡಿಲಿಲ್ಲ, ಅದಕ್ಕೆ ಅದು ನೈತಿಕವಾದ ಸೋಲು, ಅದು ಗೆಲ್ವಲ್ಲ ಅಂತ ಹೇಳ್ದಂಗೆ. ಸೋತು ಸುಣ್ಣಾಗಿರ್ತಕ್ಕಂಥ ಇಂಡಿಯಾ ಅಲಯನ್ಸು ಯಾಕೆ ಮತ್ತೆ ಮತ್ತೆ modi ಸರ್ಕಾರ ಬೀಳುತ್ತೆ ಅಂತ ಹೇಳುತ್ತೆ ಅಂತ ಹೇಳಿದ್ರೆ, ಅವರ ಕಾರ್ಯಕರ್ತರನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳೋಕ್ಕೆ. ಕಾರ್ಯಕರ್ತರಿಗೆ ಮೂರನೇ ಸರಿ ಸತತವಾದ ಸೋಲಾದ ಮೇಲೆ ಅವ್ರ ನಂಬಿಕೆನೇ ಕಳ್ಕೊಂಡ್ಬಿಡ್ತಾರೆ ಅವ್ರ ಪಾರ್ಟಿಗಳ ಬಗ್ಗೆ. ಆ ಕಾರ್ಯಕರ್ತನ ಹುರಿದುಂಬಿಸಿಟ್ಕೋಬೇಕು, ಇಟ್ಕೋಬೇಕು ತನ್ನ ಹತ್ರ ಅಂದರೆ ಈ ರೀತಿ ಹೇಳ್ತಲೇ ಹೋಗ್ಬೇಕು, ಇವತ್ತು ಬೀಳುತ್ತೆ, ನಾಳೆ ಬೀಳುತ್ತೆ, ಹೆದರ್ಕೋಬೇಡಿ, ಮತ್ತೆ ಚುನಾವಣೆ ಆಗುತ್ತೆ ಅಂತ ಹೇಳಿ. ನೋಡಿ, ಬ್ರಿಟನ್ನಿನ ಚುನಾವಣೆ ರಿಸಲ್ಟ್ ಬಂತು. ಆಡಳಿತದಲ್ಲಿದ್ದಂತಹ ರಿಷಿ ಸುನಕ್ಗೆ ದೊಡ್ಡ ಸೋಲಾಗಿದೆ. ವಿರೋಧ ಪಕ್ಷ 400 ಪಾರಾಯಿತು. ಅದಕ್ಕೆ ಹೇಳಿದ್ದು, ಜಗತ್ತಲ್ಲಿ ಯಾವ್ಯಾವ ದೇಶದಲ್ಲಿ ಚುನಾವಣೆ ನಡೀತಿದ್ದಾವೆ, ಎಲ್ಲ ಚುನಾವಣೆಯಲ್ಲೂ ಆಡಳಿತದಲ್ಲಿರ್ತಕ್ಕಂಥ ಪಕ್ಷಗಳು ಸೋಲ್ತಾ ಇದ್ದಾವೆ, ವಿರೋಧ ಪಕ್ಷಗಳು ಗೆದ್ದು ಬರ್ತಾ ಇದ್ದಾವೆ. ಆದರೆ ಭಾರತದಲ್ಲಿ ಮಾತ್ರ modi ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಚುನಾಯಿತರಾಗಿ ಬಂದಿದ್ದಾರೆ. ವಿರೋಧ ಪಕ್ಷದ ಕಾಂಗ್ರೆಸ್ಸು ಥರ್ಡ್ ಅಟೆಂಪ್ಟಲ್ಲೂ 3 ಡಿಜಿಟ್ ಮುಟ್ಟಿಲ್ಲ. ನೋಡಿ, ಭಾರತದ ರೀತಿಯಲ್ಲೇ UKನಲ್ಲೂ ಕೂಡ 5 ವರ್ಷಕ್ಕೊಂದ್ಸರಿ ಚುನಾವಣೆ ನಡೆಯುತ್ತೆ. ಸೇಮ್ ಭಾರತದ ಎಲೆಕ್ಷನ್ ಟೈಮಲ್ಲೇ ನಡೆಯುತ್ತೆ ಆಲ್ಮೋಸ್ಟು. 2014ರಲ್ಲಿ ನಡೀತು, 19ರಲ್ಲಿ ನಡೀತು, ಈಗ 2024ರಲ್ಲಿ ನಡೀತು. 2014ರಲ್ಲಿ ಕನ್ಸರ್ವೇಟಿವ್ ಪಾರ್ಟಿ ಗೆದ್ದು ಬಂತು, ಮತ್ತು 2019ರಲ್ಲೂ ಕೂಡ ಕನ್ಸರ್ವೇಟಿವ್ ಪಾರ್ಟಿನೇ ಬಂತು. ಈ 10 ವರ್ಷದಲ್ಲಿ ಆ ಕನ್ಸರ್ವೇಟಿವ್ ಪಾರ್ಟಿಯ 5 ಪ್ರೈಮ್ ಮಿನಿಸ್ಟರ್ಗಳು ಬಂದೋದ್ರು. 2014ರಿಂದ 16ರವರೆಗೂ ಡೇವಿಡ್ ಕ್ಯಾಮರೂನ್ ಇದ್ದರು. 2016ರಿಂದ 19ರವರೆಗೆ ತೆರೇಸಾ ಮೇ ಅವರಿದ್ದರು. 2019ಕ್ಕೆ ಮತ್ತೆ ಚುನಾವಣೆ ಆಯಿತು, ಮತ್ತೆ ಕನ್ಸರ್ವೇಟಿವ್ ಪಾರ್ಟಿ ಗೆಲ್ತು. ಬೋರಿಸ್ ಜಾನ್ಸನ್ ಪ್ರಧಾನಮಂತ್ರಿ ಆದರು. ಅವ್ರು 19ರಿಂದ 22ರವರೆಗೂ ಇದ್ದರು 3 ವರ್ಷ. 22ರಿಂದ 24ರವರೆಗೆ 3 ಜನ ಪ್ರೈಮ್ ಮಿನಿಸ್ಟರ್ಗಳು ಚೇಂಜ್ ಆದರು. ಫಸ್ಟು ಬೋರಿಸ್ ಜಾನ್ಸನ್ನು ಕೋವಿಡ್ ಟೈಮಲ್ಲಿ ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂತೇಳಿ ಕಿತ್ತಾಕಿದ್ರು ಅವ್ರನ್ನ. 22ರಲ್ಲಿ ಲಿಸ್ ಟ್ರಸ್ ಆದರು, ಬರೀ 45 ದಿವಸ ಮಾತ್ರ ಉಳ್ಕೊಂಡ್ರು. ಆಮೇಲೆ 2022ರಿಂದ 24ರವರೆಗೆ ರಿಷಿ ಸುನಕ್ ಪ್ರಧಾನಮಂತ್ರಿ ಆದರು. ಈಗ ಹೀನಾಯ ಸೋಲು. 5 ಜನ ಪ್ರಧಾನಮಂತ್ರಿಗಳನ್ನ ನೋಡ್ತು ಬ್ರಿಟನ್ನು ಒಂದೇ ಪಕ್ಷದವರು 2014ರಿಂದ 2024ರವರೆಗೆ. ಆದರೆ ಭಾರತದಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಮೋದಿನೇ ಇದ್ದಾರೆ, ಮತ್ತೆ ಮೋದಿನೇ ಪ್ರಧಾನಮಂತ್ರಿ ಆಗಿದ್ದಾರೆ. ಕೋವಿಡ್ಡು ಮತ್ತು ಯುದ್ಧದ ಕಾರಣದಿಂದ ಯಾವ ವರ್ಲ್ಡ್ ಲೀಡರ್ಗೂ ಸೀಟ್ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಎಲ್ಲರೂ ಹೀನಾಯವಾಗಿ ಸೋತೋಗ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಅಧಿಕಾರಕ್ಕೆ ಬರ್ತಾ ಇದ್ದಾವೆ. ಹೇಳಿದ್ನಲ್ಲ, ಲೇಬರ್ ಪಾರ್ಟಿ ಬ್ರಿಟನ್ನಲ್ಲಿ 400ಕ್ಕಿಂತ ಹೆಚ್ಚು ಸೀಟು ಗೆದ್ದುಬಿಟ್ಟು ಬಂದಿದೆ. ಭಾರತದಲ್ಲಿ ವಿರೋಧ ಪಕ್ಷ 99 ಸೀಟ್ ತಗೊಳಕ್ಕಾಗ್ತಿಲ್ಲ. ಎಲ್ಲ ಪಕ್ಷಗಳು ಸೇರಿಕೊಂಡು ಇರೋ ಬರೋರೆಲ್ಲ ಸೇರ್ಬಿಟ್ರಿ, ಸರಿ ನೀನು ಬಾ ನೀನು ಬಾ ನೀನು ಬಾ ನೀನು ಬಾ ಅಂತೇಳಿ ಎಲ್ಲರೂ ಸೇರಿದ್ರು 235 ತಗೊಳಕ್ಕಾಗಿಲ್ಲ. ಕೇವಲ BJP ಒಂದು 240 ತಗೊಂಡಿದೆ. ಇದು ಬರೀ ಬ್ರಿಟನ್ ವಿಷಯ ಅಲ್ಲ, ಜಗತ್ತಿನ ಎಲ್ಲ ದೇಶಗಳಲ್ಲೂ ಇದೇ ರೀತಿ ಆಗ್ತಿದೆ ನೋಡಿ. 2014ರಿಂದ 24ರವರೆಗೆ 10 ವರ್ಷದಲ್ಲಿ ಅಮೇರಿಕಾದಲ್ಲಿ 2 ಪಕ್ಷಗಳು ಅಧಿಕಾರ ಬದಲಾವಣೆ ಆಗಿದೆ, 3 ಜನ ಪ್ರೆಸಿಡೆಂಟ್ಗಳು ಬಂದೋದ್ರು. ಮೋದಿಯವರು 2014ರಲ್ಲಿ ಅಧಿಕಾರಕ್ಕೆ ಬಂದಾಗ ಆಗ ಬರಾಕ್ ಒಬಾಮಾ ಇದ್ದರು, ಅವರು 2017ರವರೆಗೂ ಇದ್ದರು. 17ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಗೆಲ್ತು, ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದರು. 2021ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಸೋಲ್ತು, ಡೆಮೊಕ್ರೆಟಿಕ್ ಪಾರ್ಟಿ ಗೆಲ್ತು, ಜೋ ಬೈಡನ್ ಅಧ್ಯಕ್ಷರಾದರು. modi 10 ವರ್ಷ ಒಬ್ಬರೇ ಮುಗಿಸೋಷ್ಟೊತ್ತಿಗೆ ಅಲ್ಲಿ 2 ಪಕ್ಷಗಳ ಆಡಳಿತ ಮಾಡಿದ್ವು, 3 ಜನ ಪ್ರೆಸಿಡೆಂಟ್ಗಳು ಬಂದೋದ್ರು. ಸರ್ವಶಕ್ತ ದೇಶ ಅಮೆರಿಕಾದಲ್ಲಿ. ನೋಡಿ, ಪ್ರತಿ ಸರಿ modi ಅಮೆರಿಕಾಗೆ ಹೋದಾಗೆಲ್ಲ ಒಬ್ಬೊಬ್ಬರು ಪ್ರೆಸಿಡೆಂಟ್ಗಳು ಇವ್ರನ್ನ welcome ಮಾಡೋರು. ಜಪಾನಲ್ಲಿ ಅಲ್ಲೂ ಅಷ್ಟೇ 2014ರಿಂದ 24ರವರೆಗೆ 10 ವರ್ಷದಲ್ಲಿ 3 ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದೋದ್ರು. ಶಿಂಜೋ ಅಬೆ ಅವರಿಂದ ಹಿಡ್ಕೊಂಡು ಪೂಮೆ ಕಿಶಿದಾವರೆಗೂ. ಬ್ರೆಜಿಲಲ್ಲಿ, ಅದು ಭಾಳ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಅಲ್ಲಿ 2014ರಿಂದ 4 ಜನ ಪ್ರೆಸಿಡೆಂಟ್ಗಳು ಬಂದೋದ್ರು. ಆಸ್ಟ್ರೇಲಿಯಾದಲ್ಲಿ 4 ಜನ ಪ್ರೈಮ್ ಮಿನಿಸ್ಟರ್ಗಳು ಹೋದರು. ಅದು ಬಿಡಿ, ಪಕ್ಕದ ಪಾಕಿಸ್ತಾನದಲ್ಲಿ ಕಳೆದ 10 ವರ್ಷದಲ್ಲಿ 4 ಜನ PMಗಳು ಬದಲಾವಣೆ ಆದರು. ಕಾರಣ, ಇಡೀ ಜಗತ್ತಿನಲ್ಲಿ ಜನಕ್ಕೆ, ಪಬ್ಲಿಕ್ಕಿಗೆ ಒಬ್ಬ ಲೀಡರ್ ಇಷ್ಟ ಆಗ್ತಾ ಇಲ್ಲ, ಬದಲಾವಣೆ ಮಾಡ್ತಲೇ ಹೋಗ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ವಿಪಕ್ಷಗಳು ಹೇಳ್ತವೆ modi ಜನಪ್ರಿಯತೆ ಕಡಿಮೆ ಆಗೋಗ್ಬಿಟ್ಟಿದೆ ಅಂತೇಳಿ. ಜನಪ್ರಿಯತೆ ಕಡಿಮೆ ಆದರೆ ಎಲ್ಲರೂ ಸೇರ್ಕೊಂಡು ಯಾಕೆ ನಿಂತ್ಕೊಂಡ್ರಿ? ಒಬ್ಬೊಬ್ಬರೇ ನಿಲ್ಲಬೇಕಿತ್ತು. ಎಲ್ಲರೂ ಸೇರಿದ್ರು ಕಾಂಗ್ರೆಸ್ಸಿಗೆ 99. ಆದರೆ ಬಾಡಿ ಲ್ಯಾಂಗ್ವೇಜ್ ನೋಡಬೇಕು ನೀವು, ರಾಹುಲ್ದು 499 ಬಂದ್ಬಿಟ್ಟಿದೇನೋ ಅಂತ. ಫ್ರಾನ್ಸಲ್ಲಿ ಈ ಭಾನುವಾರ ಚುನಾವಣೆ, ಚುನಾವಣೆ ಪೂರ್ವ ಸಮೀಕ್ಷೆಗಳೆಲ್ಲ ಹೇಳ್ತಾ ಇದೆ, ಇಮಾನ್ಯುಯಲ್ ಮ್ಯಾಕ್ರೋನ್ ಅವ್ರ ಪಾರ್ಟಿ ಮತ್ತು ಅವರ ಮೈತ್ರಿ ಪಕ್ಷಗಳು ಥರ್ಡ್ ಪ್ಲೇಸ್ಗೆ ಹೋಗ್ತವೆ ಅಂತ ಹೇಳಿ. ಒಪಿನಿಯನ್ ಪೋಲ್ಗಳೇನು ಹೇಳ್ತಾ ಇದ್ದಾವೆ, ಅಲ್ಲಿನ ವಿರೋಧ ಪಕ್ಷ ನ್ಯಾಷನಲ್ ರ್ಯಾಲಿ ಪಾರ್ಟಿ ಅದು ನಂಬರ್ 1 ಸ್ಥಾನಕ್ಕೆ ಬರುತ್ತೆ ಅಂತ ಹೇಳಿ. ಅಲ್ಲಿ 289 ಸೀಟಲ್ಲಿ ನ್ಯಾಷನಲ್ ರ್ಯಾಲಿ ಪಾರ್ಟಿಗೆ 230 ಬರುತ್ತೆ ಅಂತ ಹೇಳ್ತಾರೆ. ಮ್ಯಾಕ್ರೋನ್ನ ಅವರ ಮೈತ್ರಿ ಕೂಟಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಕೇವಲ 130. ನೋಡ್ರಿ modi ಶಕ್ತಿನ. ಅಮೇರಿಕಾದಲ್ಲಿ ನವೆಂಬರ್ಗೆ ಎಲೆಕ್ಷನ್ ಇದೆ ಇದೇ ವರ್ಷ. ಈಗಾಗಲೇ ಒಪಿನಿಯನ್ ಪೋಲ್ಗಳು ಬರ್ತಾ ಇದ್ದಾವೆ, ಡಿಬೇಟ್ ಬೇರೆ ಶುರುವಾಗಿದೆ. ಒಪಿನಿಯನ್ ಪೋಲಲ್ಲೂ ಕೂಡ ಬೈಡನ್ ಸೋಲ್ತಾರೆ ಅಂತ ಬರ್ತಾ ಇದೆ. ಮೊನ್ನೆ ಒಂದು ಫಸ್ಟ್ ಡಿಬೇಟ್ ನಡೀತು. ಆ ಡಿಬೇಟಲ್ಲಿ ಟ್ರಂಪು ಗೆದ್ದಿದ್ದಾರೆ. ಬೈಡನ್ ಅವರ ಪಕ್ಷ ಹೇಳ್ತಾ ಇದೆ ಇವ್ರ ಕೈಲಿ ಸಾಧ್ಯ ಇಲ್ಲ, ಇವರನ್ನು ತೆಗೆದು ವೈಸ್ ಪ್ರೆಸಿಡೆಂಟ್ ಇದ್ದಾರಲ್ಲ ಕಮಲಾ ಹ್ಯಾರಿಸು, ಇವ್ರನ್ನ ನಿಲ್ಲಿಸಬೇಕು ಅಂತೇಳಿ. ಈವನ್ ಕಮಲಾ ಹ್ಯಾರಿಸ್ ಕೂಡ ಟ್ರಂಪ್ ಅವ್ರಿಗಿಂತ ಹಿಂದೆ ಇದ್ದಾರೆ ಒಪಿನಿಯನ್ ಪೋಲ್ಗಳಲ್ಲಿ. ಜೋ ಬೈಡನ್ ಅವರ ಏನು ಅಪ್ರೂವಲ್ ರೇಟ್ ಇದೆಯಲ್ಲ, ಆ ಗ್ರಾಫ್ ಇದೆಯಲ್ಲ, 3 ವರ್ಷದಿಂದ ಸತತವಾಗಿ ಕೆಳಗಡೆ ಇಳ್ಕೊಂಡ್ಬರ್ತಾ ಇದೆ. 2021ರಲ್ಲಿ ಬೈಡನ್ ಅವರ ಅಪ್ರೂವಲ್ ರೇಟಿಂಗು 55% ಇತ್ತು. ಈಗ ಬರೀ 37% ಇಳಿದಿದೆ. ಡಿಸ್ಅಪ್ರೂವಲ್ ರೇಟಿಂಗು 2021ರಲ್ಲಿ 32% ಇದ್ದಿದ್ದು. ಈ ಪ್ರೆಸಿಡೆನ್ಷಿಯಲ್ ಡಿಬೇಟಲ್ಲಿ ಆಗಲೇ ನಾನು ಹೇಳಿದ್ನಲ್ಲ, ಆ ಡಿಬೇಟಲ್ಲಿ ಜನ ಹೇಳ್ತಾ ಇದ್ದಾರೆ ಬೈಡನ್ ಕೈಲಿ ಆಗಲ್ಲ, ಅವ್ರಿಗೆ ನೆಟ್ಟಿಗೆ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ನೆಟ್ಟಿಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇಲ್ಲೇನಾದರೂ ಆ ರೀತಿ ಡಿಬೇಟ್ ನಡೆದ್ರೆ ಮೋದಿಯವ್ರಿಗೂ ಮತ್ತು ರಾಹುಲ್ಗೂ ಯಾವ ರೀತಿ ರೇಟಿಂಗ್ ಸಿಗುತ್ತೆ? ಇನ್ನು ನೆಕ್ಸ್ಟು ಕೆನಡಾ. ಇಲ್ಲಿ 10 ವರ್ಷದಿಂದ ಜಸ್ಟಿನ್ ಟ್ರುಡೋ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಅಲ್ಲೂ ಒಪಿನಿಯನ್ ಪೋಲ್ಗಳು ಬರ್ತಾ ಇದೆ, ಜಸ್ಟಿನ್ ಟ್ರುಡೋ ಸೋಲ್ತಿದ್ದಾರೆ. ಟ್ರೂಡೋ ಅವರ ಪಾರ್ಟಿಗೆ ಕೇವಲ 27% ಓಟ್ಗಳು ಬರ್ತಾ ಇದೆ. ಏನು ಖಲಿಸ್ತಾನ ಓಲೈಕೆ ಮಾಡಿದ್ದೇನು, ಭಾರತನ ವಿರೋಧ ಮಾಡಿದ್ದೇನು, ಆಪೋಸಿಷನ್ ಪಾರ್ಟಿಗೆ 41% ನಿರೀಕ್ಷೆ ಇದೆ. ಟ್ರೂಡೋ ಅವರ ಅಪ್ರೂವಲ್ ರೇಟಿಂಗು 30% ಇದ್ದರೆ ಡಿಸ್ಅಪ್ರೂವಲ್ ರೇಟಿಂಗು 61%. ಅದಕ್ಕೆ ವಿಶ್ವದ ಎಲ್ಲ ಲೀಡರ್ಗಳು ಕೇಳ್ತಾ ಇದ್ದಾರೆ ಮೋದಿಗೆ, ಹೆಂಗ್ರಿ ಸಾಧ್ಯ ಆಗ್ತಿದೆ ನಿಮಗೆ, ಏನ್ ಜಾದು ಮಾಡ್ತಾ ಇದ್ದೀರಾ ನೀವು, ಎಲ್ರಿಗೂ ಒಂದೊಂದು ಟರ್ಮೇ ಉಳಿಸ್ಕೊಳಕ್ಕಾಗ್ತಿಲ್ಲ, ನೀವು ಥರ್ಡ್ ಟೈಮ್ ಕನ್ಸಿಕ್ಯೂಟಿವ್ ಆಗಿ. ಅದು ಅಪ್ರೂವಲ್ ರೇಟಿಂಗ್ ನೋಡಿ, ಮೋದಿಯವರ ಅಪ್ರೂವಲ್ ರೇಟಿಂಗು 70% ಇವತ್ತು ಜಗತ್ತಿಗೆ ನಂಬರ್ 1. ಆದರೂ ರಾಹುಲ್ ಗಾಂಧಿಗೆ ಮೋದಿಯವ್ರದ್ದು ನೈತಿಕ ಸೋಲಂತೆ. 70% ಅಪ್ರೂವಲ್ ರೇಟಿಂಗು ವರ್ಲ್ಡಲ್ಲೇ ಯಾರಿಗೂ ಇಲ್ಲ ಇದು. ಇನ್ನಿಲ್ಲೇ ಪಕ್ಕದ ನೇಪಾಳದಲ್ಲಿ ಅಲ್ಲೂ ಕೂಡ ಪುಷ್ಪ ಕಮಲ್ ಪ್ರಚಂಡ ಅವ್ರ ಕಥೆನೂ ಮುಗಿತಾ ಇದೆ. ಆ ಓಲಿ ಪಾರ್ಟಿಯವರ ಬೆಂಬಲ ತಗೊಂಡು ಸರ್ಕಾರ ರಚನೆ ಮಾಡಿದರು. ಈಗ ಓಲಿಯವರ ಪಾರ್ಟಿ ಬೆಂಬಲ ವಾಪಸ್ ತಗೊಂಡಿದೆ. ಈಗ ಅದು ವಿರೋಧ ಪಕ್ಷ ನೇಪಾಳಿ ಕಾಂಗ್ರೆಸ್ ಜೊತೆ ಸೇರಿಕೊಂಡಿದೆ. ಈಗ ಪ್ರಚಂಡ ಅವರು ಬಹುಮತವನ್ನು ಕೇಳಬೇಕು ಪಾರ್ಲಿಮೆಂಟಲ್ಲಿ, ಮುಂದುವರಿಯೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಜಗತ್ತಲ್ಲಿ ಎಲ್ಲ ಕಡೆಗೆ ಸರ್ಕಾರಗಳು ಬೀಳ್ತಾ ಇದ್ದಾವೆ ಅಂತ ಹೇಳಿದ್ರೆ ಇದಕ್ಕೆ 4 ಪ್ರಮುಖ ಕಾರಣಗಳು. ಮೊದಲನೇದು ಕೋವಿಡ್ ಮ್ಯಾನೇಜ್ಮೆಂಟು, ಎರಡನೇದು ಹಣದುಬ್ಬರ, ಬೆಲೆ ಏರಿಕೆನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ, ಒಂದು ಕೋವಿಡ್ ಕಾರಣ, ಯುದ್ಧದ ಕಾರಣ, ಹಲವಾರು ಕಾರಣಗಳಿಂದ. ಮೂರನೇದು ಆರ್ಥಿಕ ವಿಪತ್ತು, ಎಲ್ಲ ದೇಶಗಳು ಆರ್ಥಿಕವಾಗಿ ಕುಸಿದೋಗ್ತಾ ಇದ್ದಾವೆ. ನಾಲ್ಕನೇದು ಯುದ್ಧದ ಬಗ್ಗೆ ಆ ದೇಶದ ಪಾಲಿಸಿಗಳು. ಇವೆಲ್ಲದರಲ್ಲೂ ಫೇಲ್ ಆಗ್ತಾ ಇದ್ದಾರೆ ಸರ್ಕಾರಗಳು. ಅದಕ್ಕೆ ಜನಕ್ಕೆ ಅನ್ನಿಸ್ತಾ ಇದೆ ಈ ಸರ್ಕಾರನ ಕಿತ್ತಾಕಬೇಕು, ಬದಲಾಯಿಸಬೇಕು ಅಂಥೇಳಿ. modi ಮತ್ತೆ ಮತ್ತೆ ಗೆಲ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ನಾಲ್ಕನ್ನು ಅದ್ಭುತವಾಗಿ ಕಂಟ್ರೋಲ್ ಮಾಡಿದ್ರು, ಬೇರೆ ಯಾರಿಗೂ ಮಾಡೋಕ್ಕಾಗಲಿಲ್ಲ. ಹಾಂ, ಒಂದಷ್ಟು ಸೀಟ್ಗಳು ಕಡಿಮೆ ಆಗಿರ್ಬೋದು, ಅದಕ್ಕೆ ನಾನಾ ಕಾರಣಗಳು. ವಿಪಕ್ಷಗಳು ವಿಪರೀತ ಸುಳ್ಳು ಹೇಳಿದ್ದು, ಅದು ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ರಿಸರ್ವೇಷನ್ ತೆಗೆದುಬಿಡ್ತಾರೆ ಅಂತ ಒಂದು ನೆರೇಟಿವ್ನ ಸೃಷ್ಟಿ ಮಾಡಿದ್ದು. ವಿರೋಧ ಪಕ್ಷಗಳ ಅದು ಕ್ಯಾಸ್ಟ್ ಕಾಂಬಿನೇಷನ್ ಕೆಲವು ಕಡೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. BJPನಲ್ಲೂ ಒಳೊಳಗೆ ಒಂದಷ್ಟು ನಡಿಬಾರ್ದು ನಡೀತು. ಇಷ್ಟೆಲ್ಲ ಇದ್ರೂ ಕೂಡ ಈ ನಾಲ್ಕನ್ನು ಸರಿಯಾಗಿ ಮತ್ತು ಸಮರ್ಥವಾಗಿ ನಿಭಾಯಿಸಿ ಬಲಿಷ್ಠ ರಾಷ್ಟ್ರವನ್ನಾಗಿ ಕಟ್ಟಿದ್ದಕ್ಕೆ ಭಾರತವನ್ನು ಜನ ಮತ್ತೆ ಕೈ ಹಿಡಿದ್ರು. ಈ ಇಂಡಿಯಾ ಅಲಯನ್ಸ್ ಅವರು 1/3 ಸರ್ಕಾರ ಅಂತ ಮೋದಿಯವ್ರನ್ನ ಹೇಳಿದ್ದಕ್ಕೆ ಮೋದಿಯವ್ರ ಮೊನ್ನೆ ಫ್ಲೋರಲ್ಲಿ ಭಾಳ ಚೆನ್ನಾಗಿ ಉತ್ತರ ಕೊಟ್ಟರು. ನೀವು ಹೇಳ್ತಿರೋದು ನಿಜ ಇದೆ, 1/3 ಪ್ರೈಮ್ ಮಿನಿಸ್ಟ್ರೇ ನಾನು, 10 ವರ್ಷ ಮಾತ್ರ ಆಗಿದೆ, ಇನ್ನು 20 ವರ್ಷ ಇದೇ ಸರ್ಕಾರ ಇರುತ್ತೆ. 1/3 ಅಂತ ಹೇಳಿದಿರಿ, ನಿಮ್ಮ ಬಾಯಿಗೆ ಸಕ್ಕರೆ ಹಾಕಬೇಕು, ಇನ್ನು 20 ವರ್ಷ ಇದೇ ಸರ್ಕಾರ ಇರುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಇಡೀ ಜಗತ್ತಲ್ಲಿ ಎಷ್ಟೊಂದು ಬದಲಾವಣೆಗಳಾಗಕ್ಕೆ ಕಾರಣ ಮೋದಿಯವರ ರೀತಿಯಲ್ಲಿ ಗಟ್ಟಿಯಾದ ಆಡಳಿತ ಯಾರಿಗೂ ಕೊಡೋಕ್ಕಾಗಲಿಲ್ಲ. ಸ್ವಚ್ಛವಾದ, ಸ್ಪಷ್ಟವಾದ, ಇಡೀ ದೇಶವನ್ನು ಬೆಳಗಿಸ್ತಕ್ಕಂತಹ ಆಡಳಿತ ಕೊಟ್ಟಿದ್ದಾರೆ. ಜನ ಕೂಡ ಕೈ ಬಿಡೋದಿಲ್ಲ. ನಮಸ್ಕಾರ.